ಇವತ್ತು B W S S P ಮತ್ತು ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಅಪ್ರೋಚ್ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿಸ್ತಕ್ಕಂಥ ಕೆಲಸ ಮತ್ತು ಜಲಸಂಗ್ರಹಾಲಯಗಳಿಗೆ ಒಂದು ಸಂಪರ್ಕ ಕಲ್ಪಿಸ್ತಕ್ಕಂಥ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಚಾಲನೆಯನ್ನು ಕೊಡಲಾಗಿದೆ. ಎಲ್ಲ ನಮ್ಮ ಮುನ್ಸಿಪಲ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ಕಾಮಗಾರಿಯನ್ನು ಆದಷ್ಟು ಬೇಗ ಪ್ರಾರಂಭ ಮಾಡಿ ಪೂರ್ಣಗೊಳಿಸೋಕ್ಕೆ ಸೂಚನೆ ಕೊಟ್ಟಿದ್ದೇನೆ. ವಿನಾಯಕ ನಗರದ ಸಮಸ್ಯೆ ನನ್ನ ಜೊತೆ ನೀವು ಎಲ್ಲ ನೋಡಿದ್ರ, ಹಿಂದಿನ ಶಾಸಕರು ಏನು ಕೆಲಸ ಮಾಡಿದರು ಅಂತ ನೀವೇ ನೋಡಿದ್ರ. ಅವ್ರು ಕೆಲಸ ಮಾಡಿದರೆ ನಾನೆಲ್ಲ ಮಾಡಿಬಿಟ್ಟಿದ್ದೀನಿ, ಎಲ್ಲ ನಂದೇ ನಂದೇ ಅಂತಿದ್ರಲ್ಲ, ನಂದು ನಂದು ಅನ್ನೋರನ್ನ ಕರ್ಕೊಂಡೋಗಿ ಅಲ್ಲಿನ ಜನತೆಗೆ ನೀವು ಮಾಧ್ಯಮದವ್ರು ತೋರಿಸಿ. ಇವತ್ತು ಇಲ್ಲೇ ಎಲ್ಲ ಸಾರ್ವಜನಿಕರು, ಇಲ್ಲೇ ಅಕ್ಕ ಪಾಪ ಹೆಸರೇನು ಹೇಳಿದ್ರು ಮರ್ತ್ಬಿಟ್ಟೆ, ಕವಿತಾ ಅವರು ಇಲ್ಲೇ ವಾಸ ಮಾಡ್ತಾ ಇರೋದಂತೆ, ಇಲ್ಲೇ ಅವರ ಗೃಹ ಕಚೇರಿ ಇತ್ತಂತೆ, ಮನೆ.
ಕವಿತಾ ಅವರು
ಅವ್ರ ರಸ್ತೆನೇ ಮಾಡ್ಕೊಳಕ್ಕಾಗಿಲ್ಲ, ಇನ್ಯಾ ಎಮ್ ಎಲ್ ಎ ಅಂತ ಹೇಳಲ್ಲಪ್ಪ ನಾನು ಮಾಜಿ ಶಾಸಕ ಹತ್ತು ವರ್ಷ.
ಇಲ್ಲೇ ಇದ್ದಿದ್ದು ಸರ್, ಆಫೀಸ್ ಆಗಿ ಇಲ್ಲೇ ಇತ್ತು.
ಈಗೂ ಇದು ಬರ್ತಾ ಇದ್ದಾರೆ ಸರ್.
ಹಾಗಾಗಿ ಇವತ್ತೇ ಈ ಅದೇನ ಬರೋದು ಹೋಗೋದು ಅವ್ರಿಗೆ ಬಿಟ್ಟಿದ್ದು, ನಾನು ಅದನ್ನ ಇದನ್ನ ಮಾಡಕ್ ಹೋಗಲ್ಲ.
ಇಲ್ಲ ಸರ್, ಅದಕ್ಕೋಸ್ಕರ ಹೇಳಿದೆ.
ಸಾರ್ವಜನಿಕರು ಬಂದು ಹಳೆ ಶಾಸಕರು ಹತ್ತು ವರ್ಷ ಇದ್ರು ಇಲ್ಲಿ ಕೆಲಸ ಆಗಲಿಲ್ಲ, ನೀವಾದ್ರೂ ಮಾಡ್ಕೊಡಿ ಅಂದ್ರು. ಇದೊಂದು ಸ್ವಲ್ಪ ಎಲ್ಲ ವಿಡಿಯೋ ಮಾಡ್ಕೋಬೇಕು ಹೆಂಗಿದೆ ಅಂತ. ಇನ್ನೊಂದು ಹದಿನೈದು ದಿವಸದಲ್ಲಿ ಈ ರಸ್ತೆನೂ ಪೂಜೆ ಮಾಡ್ತೀನಿ. ಶ್ರೀನಿವಾಸ ಮೂರ್ತಿ ಅವ್ರಿಗೆ ಜನ ಏನು ಪಾಠ ಕಲ್ಸವ್ರೋ ಆ ಪಾಠದಿಂದ ಎಚ್ಚೆತ್ತಿಲ್ಲ. ಮತ್ತೆ ಎರಡನೇ ಬಾರಿ ಪಾಠ ಕಲ್ಸೋಕೆ ಜನ ತಯಾರಾಯ್ತವ್ರೆ. ಅವರು ಪಾಪ ಎಷ್ಟು ಸುಳ್ಳು ಹೇಳ್ಕೊಂಬತ್ತಾರೋ, ಎಷ್ಟೇನೇನು ಮಾಡ್ತಾರೆ. ಇವತ್ತು ಇನ್ನೊಂದು ಸುಳ್ಳು ಬಂದಿದೆ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಮುಂದಿನ ದಿನದಲ್ಲಿ ಉತ್ತರ ಕೊಡ್ತೀನಿ. ಸೋಲೂರು ಏನಾಯ್ತಪ್ಪ ಅಂತ ಕೇಳಿದರು. ಸೋಲೂರು ಏನೂ ಆಗಲಿಲ್ಲ, ಅದು ಎಲ್ಲಿ ನ್ಯಾಯಯುತವಾಗಿ ಬರಬೇಕಾಗಿತ್ತೋ ಅಲ್ಲಿಗೆ ಬರ್ತದೆ. ಎಲ್ಲ ಅರ್ಜೆಂಟ್ ಮಾಡೋರು ಅರ್ಜೆಂಟ್ ಮಾಡ್ತಾ ಇರಲಿ. ಶ್ರೀನಿವಾಸ ಮೂರ್ತಿಗೆ ಉತ್ತರ ಕೊಡೋ ಟೈಮಲ್ಲಿ ಕೊಡ್ತೀನಿ. ಅವರು ಮನೆ ಇದ್ದಂಥ ರಸ್ತೆನೇ ಮಾಡ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲದ, ಒಂದು ಬದ್ಧತೆ ಇಲ್ಲದ ಶಾಸಕನಿಂದ, ಒಬ್ಬ ಮಾಜಿ ಶಾಸಕನಿಂದ ಈ ಕ್ಷೇತ್ರದ ಜನ ಇನ್ನೇನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ? ಅವ್ರ ಮನೆ ಇರೋದು ಹೋಗ್ಲಿ, ಜನ ಅಕ್ಕಪಕ್ಕದ ಜನ ನೋಡ್ರಿ ಇವತ್ತು ಹೆಂಗೈತೆ, ನೀವೇ ವಿಡಿಯೋ ಮಾಡ್ಕೊಂಡು ತೋರಿಸ್ರಿ. ಮಾಜಿ ಶಾಸಕರ ತೋರಿಸಿದ ಅಭಿವೃದ್ಧಿ, ನನ್ನ ಅಭಿವೃದ್ಧಿನೂ ಜನ ನೋಡ್ತಾವ್ರೆ. ಇನ್ನೇನು ಹೇಳ್ಬೇಕು? ವಿಧಾನಸಭಾ ಕ್ಷೇತ್ರ.
ಹಾಂ, ಹೇಳಿ ಮೇಡಮ್, ಏನಿತ್ತು?
ಹತ್ತು ವರ್ಷದಿಂದ ಇದ್ದಾರೆ, ಹತ್ತು ವರ್ಷದಿಂದ ಇದ್ರು ಈ ರೋಡ್ ಅಭಿವೃದ್ಧಿ ಮಾಡಿಕೊಟ್ಟಿಲ್ಲ. ನಾವು ಇವಾಗ ಈ ಸಾಹೇಬ್ರನ್ನ ಕೇಳ್ಕೊಂಡಿದೀವಿ, ಅಭಿವೃದ್ಧಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಓಕೆ
ಮೊದಲು ಯಾವುದೂ ಆಗಿರ್ಲಿಲ್ಲ ಸರ್.
ಓಕೆ ಇವತ್ತು ಏನು ಕಾರ್ಯಕ್ರಮ ಇತ್ತು? ಇವತ್ತು ಏನು ಬ
ಇವತ್ತು ಶಂಕ ಸಾಕ ನೀರಾವರಿದು.
ನೀರಾವರಿ ಬಂದಿದ್ರು. ತಮ್ಮ ಹೆಸರು ಮೇಡಮ್?
ಕವಿತಾ.
ಆಯ್ತು, ಓಕೆ, thank you.
ಮನೆದು ಎಮ್ ಎಲ್ ಎ ಮನೆ ಪಕ್ಕ ಇವತ್ತವರೆಗೂ ಮಾಡ್ಕೊಟ್ಟಿಲ್ಲ.
ಹಾಂ,
ಮಾಜಿ ಶ್ರೀನಿವಾಸ ಮೂರ್ತಿ ಅವ್ರ ಮನೆ ಪಕ್ಕನೇ.
ಇಲ್ಲ ಅಂತೀರಾ ಹಿಂದೆ ಯಾವ?
ಯಾವುದು ನಮ್ಮ ರೋಡಲ್ಲಿ ಮಾಡಿಲ್ಲ ಸರ್.
ಹಾಂ, ಓಕೆ, thank you.